ಸ್ನೇಹಿತರೆ, ನೀವು ಏನೇನು ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಏನೇನು ವೃತ್ತಿ ಮಾಡ್ತಾ ಇದ್ದೀರಾ ಅಥವಾ ವ್ಯಾಪಾರಸ್ಥರಾಗಿದ್ದರೆ ಇದರಲ್ಲಿ ಎಲ್ಲರೂ ಕೂಡ ಅರ್ಥಕೊಳ್ಬೇಕಾಗಿರೋದು ಅಂದರೆ ಮೂರು ವರ್ಗದ ಜನಗಳು ಬದುಕ್ತಾರೆ. ಒಂದು ಬೇಸಿಕ್ ಲೆವೆಲಲ್ಲಿ ಕೆಲಸ ಮಾಡುವಂಥವ್ರು, ಇನ್ನೊಂದು ಅಡ್ವಾನ್ಸ್ ಲೆವೆಲಲ್ಲಿ ಕೆಲಸ ಮಾಡುವಂಥವ್ರು, ಮತ್ತೊಂದು ಮಾಸ್ಟರ್ ಲೆವೆಲಲ್ಲಿ ಕೆಲಸ ಮಾಡುವಂಥವ್ರು. ಉದಾಹರಣೆಗೆ ಬೇಸಿಕ್ ಲೆವೆಲಲ್ಲಿ ಕೆಲಸ ಮಾಡೋರಿಗೆ ತಿಂಗಳಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಸಿಕ್ಕಿದ್ರೆ, ಅಡ್ವಾನ್ಸ್ ಲೆವೆಲಲ್ಲಿ ಕೆಲಸ ಮಾಡೋರಿಗೆ ತಿಂಗಳಿಗೆ ಒಂದು ಲಕ್ಷ ಸಿಗುತ್ತೆ. ಮಾಸ್ಟರ್ ಲೆವೆಲಲ್ಲಿ ಕೆಲಸ ಮಾಡೋರಿಗೆ ತಿಂಗಳಿಗೆ ಒಂದು ಮೂರು ಲಕ್ಷ ಸಿಗುತ್ತೆ. ಈ ಬೇಸಿಕ್, ಅಡ್ವಾನ್ಸ್, ಮಾಸ್ಟರ್ ಲೆವೆಲ್ನ ಮೊದಲು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಮಾಡ್ಕೊಳ್ಳಿ. ಯಾವಾಗ ನಿಮ್ಮ ಮೈಂಡ್ ಸೆಟ್ಟು ಈ ಹಂತದಲ್ಲಿ ಕೆಲಸ ಮಾಡುತ್ತೋ ಖಂಡಿತವಾಗ್ಲೂ what is next ಅನ್ನೋನಿಗೆ ಮುಂದೆ ಸಿಕ್ಕೇ ಸಿಗುತ್ತೆ. ಆದರೆ ಎಷ್ಟೋ ಜನ ಬೇಸಿಕ್ ಕಲ್ತ್ಕೊಂಡಿರ್ತಾರೆ, ಜೀವನ ಪರ್ಯಂತ ಬೇಸಿಕಲ್ಲೇ ಜೀವನ ಮಾಡ್ಬಿಡ್ತಾರೆ ಹೊರತು ಅವ್ರ ಅಡ್ವಾನ್ಸ್ ಲೆವೆಲ್ಗೆ ಹೋಗೋದಿಲ್ಲ. ನೀವು ಯಾವಾಗ ಇದು ಮುಂದೆ ಇದೆ ಅನ್ನೋದು ಗೊತ್ತಾದರೆ ಹೋಗೋದಕ್ಕೆ ಸಾಧ್ಯ, ಅದು ಗೊತ್ತೇ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಹೋಗೋದಿಲ್ಲ. ಆದ್ದರಿಂದ ಈ ಮೂರು ಹಂತಗಳನ್ನು ಸದಾ ನಿಮ್ಮ ಮನಮಸ್ತಿಷ್ಕದಲ್ಲಿ ನೆಲೆಯೂರಿಸ್ಕೊಳ್ಳಿ.